Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನೆನ್ನೆ ಸಿಕ್ಕಾಪಟ್ಟೆ ಮಳೆ ಇತ್ತಲ್ಲ, ಸೊ ಅದರಿಂದ ವಾಯ್ಸ್ಗೆ ಎಫೆಕ್ಟ್ ಹೊಡಿತಾ ಇದೆ ನನಗೆ. ಸ್ವಲ್ಪ ಚಳಿ ಗಾಳಿ ಮಳೆ ಆದರೂ ಆಗಲ್ಲ. ಸೊ ಇವಾಗ ನಾನು ಫ್ರೆಶ್ ಅಪ್ ಆಗಿ ಅಪ್ಪು ಸ್ಕೂಲ್ ಹತ್ರ ಹೋಗಬೇಕು. ರೆಡಿ ಆಗಿದ್ದೀನಿ. ಒಂದು ವಾರ ಬೇಗನೆ ಸ್ಕೂಲ್ ಬಿಡುತ್ತೆ, ಏನಕ್ಕಂದರೆ ಮಕ್ಕಳು ಅಡ್ಜಸ್ಟ್ ಆಗಬೇಕಲ್ವ, ಅದರಿಂದ ನಾವೇನು ಹೋಗೋಂಗಿಲ್ಲ ಅಂತ ಹೇಳಿದರು. ಯಾಕಂದರೆ ಆಲ್ರೆಡಿ ಲಾಸ್ಟ್ ಇಯರ್ ಅಡ್ಜಸ್ಟ್ ಆಗಿದ್ದಾರೆ, ಸೊ ನೀವೇನು ಬರೋ ಅವಶ್ಯಕತೆ ಇಲ್ಲ ಅಂದಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಅಳ್ತಾನೇನೋ ಅಂದ್ಕೊಂಡೆ, ಬಟ್ ಅವನು ನಾನು ಹೋಗ್ತೀನಿ ಅಮ್ಮ, ನನಗೆ ಸ್ಕೂಲ್ ಅಂದರೆ ಇಷ್ಟ ಅಂದ್ಬಿಟ್ಟು ಫುಲ್ ಖುಷಿ ಖುಷಿಯಿಂದನೇ ಹೋಗಿದ್ದಾನೆ. ನನಗೂ ಖುಷಿ ಆಯಿತು ಅದನ್ನು ನೋಡಿ. ಆ್ಯಂಡ್ ನನಗೆ ಸಡನ್ನಾಗಿ ಒಂದು ಬ್ಯಾಂಗ್ಳೂರ್ದು ಶೂಟ್ ಬಂತು. ನಾನು ಬೆಂಗ್ಳೂರಿಗೆ ಹೋಗಬೇಕು ಅಂದರೆ ಈಗ ಅಪ್ಪುನ ಹೆಂಗೆ ಬಿಟ್ಟು ಹೋಗಲಿ? ನನಗೆ ಹಿಂದಿನ ದಿನವೇ ಹೇಳಿದರೆ ಅವರು, ಅಟ್ಲೀಸ್ಟ್ ನಾನು ನಮ್ಮ ಮಮ್ಮಿನ ಬಿಟ್ಟು ಅವ್ರ ಜೊತೆ ಹೋಗ್ಬಿಟ್ಟು ಬರ್ತಾ ಇದ್ದೆ. ಬಟ್ ಹೋಗೋಕ್ಕಾಗಲಿಲ್ಲ, ಇವತ್ತೊಂದು ಶೂಟ್ ಮಿಸ್ ಆಯಿತು. ಅದಕ್ಕೆ ಅಂತಲೇ ನಾನು ಅಪ್ಪು ಸ್ಕೂಲ್ ಹಾಲಿಡೇ ಇತ್ತಲ್ಲ, ಆ ಟೈಮಲ್ಲೇ ನಾನು ಚೆನ್ನಾಗೆ ಶೂಟ್ಗಳನ್ನ ಮಾಡಿಕೊಂಡೆ. ಇವಾಗ ಬಂದ್ರೂ ಹೋಗೋಕ್ಕಾಗಲ್ಲ. ಬಿಫೋರ್ ಒನ್ ಡೇ ಹೇಳಿದ್ರೆ ಅಟ್ಲೀಸ್ಟ್ ನಮ್ಮ ಮಮ್ಮಿ ಬರ್ತಾರೆ. ಅವರು ಸಡನ್ನಾಗಿ ಬೆಳಗ್ಗೆನೇ ಕಾಲ್ ಮಾಡಿ ಬನ್ನಿ ನಾನು ನೀವು ಹೋಗ್ಬಿಟ್ಟು ಬರೋಣ ಅಂದರು. ಇವಾಗ ಪಾಪು ಸ್ಕೂಲಿಗೆ ಹೋಗ್ತಾ ಇದ್ದಾನೆ, ಸ್ಯಾಟರ್ಡೆ ಸಂಡೇನೇ ಆಗೋದು ಅಂದರೆ. ಸೊ ಅದಕ್ಕೆ ಸರಿ ಆಯಿತು, ನೆಕ್ಸ್ಟು ಶೂಟ್ನ ಹೇಳ್ತೀನಿ ನಿಮಗೆ ಅಂದ್ಬಿಟ್ಟು ಹೇಳಿದರು. ಸೊ ಹೋಗ್ಬೋದಿತ್ತು ನಮ್ಮ ಮಮ್ಮಿ ಬಂದಿದ್ದರೆ. ಸಡನ್ನಾಗಿ ರೆಡಿಯಾಗಿ ಹೋಗೋಕ್ಕಾಗಲ್ಲ, ಯಾಕಂದರೆ ಅವ್ನು ಬಂದುಬಿಡ್ತಾನೆ, 1 o'clockಗೆಲ್ಲ ಬಂದುಬಿಡ್ತಾನೆ ಅಂದರೆ ನಾನು ಅಷ್ಟರಲ್ಲಿ ಬೆಂಗಳೂರಿಗೆ ರೀಚ್ ಆಗಿರಲ್ಲ ಅಲ್ವಾ. ಸೊ ಅದಕ್ಕೆ ನಾನು ಇನ್ಮೇಲೆ ಹಾಲಿಡೇ ಇದ್ದರೆ ಮಾತ್ರ ಆದಷ್ಟು ಶೂಟ್ಗಳಿಗೆ ಹೋಗ್ತೀನಿ. ವೀಕ್ ಡೇಸಲ್ಲಿ ಸ್ವಲ್ಪ ಕಡಿಮೆ ಮಾಡ್ತೀನಿ ನಾನೇ, ಜಾಸ್ತಿ ಟ್ರಾವೆಲ್ ಮಾಡೋದು ಬೇಡ ಅಂತ ಅಷ್ಟೇ. ಆಮೇಲೆ ಮಳೆ ಬೇರೆ ಅಲ್ವಾ, ಹೆಲ್ತ್ ವೇರಿಯೇಷನ್ ಆಗಿಬಿಟ್ರೆ ತುಂಬ ಕಷ್ಟ. ನಾನು ಒಂದು ಸಲ ಫೀವರ್ ಬಂದುಬಿಟ್ರೆ ಮತ್ತೆ ನಾನು ಚೇತರಿಸ್ಕೊಳ್ಳೋಕ್ಕೆ ತುಂಬ ತಿಂಗಳುಗಳೇ ಟೈಮ್ ತೊಗೊಂಡ್ಬಿಡುತ್ತೆ, ಅದೇ ಭಯ ನಮಗೆ ಅಷ್ಟೇ. ಸೊ ಇವಾಗ ಹೋಗ್ಬಿಟ್ಟು ಅಪ್ಪು ಕರ್ಕೊಂಡು ಬರಬೇಕು. ಟಿಫನ್ ಎಲ್ಲ ಆವಾಗಲೇ ಆಯಿತು. ಪೂರಿ ಮತ್ತು ಕಡಲೆಕಾಳು ಗೊಜ್ಜನ್ನ ಮಾಡಿದ್ದೆ, ತಿನ್ಕೊಂಡು ಹೊರಟ್ರು ಅವರು. ಸೊ ಬನ್ನಿ ಗೈಸ್, ಇವಾಗ ಕರ್ಕೊಂಡು ಬಂದುಬಿಡೋಣ. ಏನು ಕೆಲಸ ಇಲ್ಲ, ಆರಾಮಾಗಿ ರೆಸ್ಟ್ ಮಾಡೋದೆ. ಬಟ್ಟೆಗಳು ಮಿಷಿನ್ಗೆ ಹಾಕಿದೆ, ಬಟ್ಟೆ ಎಲ್ಲ ವಾಶ್ ಆಗಿದೆ. ಇನ್ನೊಂದು ರೌಂಡ್ ಇದೆ, ಅಪ್ಪು ಕರ್ಕೊಂಡು ಬಂದ್ಬಿಟ್ಟು ಮತ್ತೆ ಇನ್ನೊಂದು ರೌಂಡ್ ವಾಶ್ಗೆ ಹಾಕ್ತೀನಿ, ಇಲ್ಲಾಂದರೆ ನಾಳೆ ಹಾಕ್ತೀನಿ.
ಅಪ್ಪು ಸ್ಕೂಲ್ ಹತ್ರ ಬಂದೆ. Welcome to school ಅಂದ್ಬಿಟ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದರು. ಆ್ಯಂಡ್ ಹೋದ ವರ್ಷಕ್ಕಿಂತ ಈ ವರ್ಷ ಇನ್ನೂ ಚೆನ್ನಾಗಿ ಮಾಡಿದರು ಅಂತಲೇ ಹೇಳ್ಬೋದು. ಇವಾಗ ಆಲ್ಮೋಸ್ಟು ಟೀಚರ್ಸ್ ಎಲ್ಲ ಚೇಂಜ್ ಆಗಿದ್ದಾರೆ. ಮೊದಲು ಯಾರ್ಯಾರಿದ್ದರು ಅವರು ಇಲ್ಲ, ಇವಾಗ ಕಂಪ್ಲೀಟಾಗಿ ಎಲ್ಲರೂ ಚೇಂಜ್ ಆಗಿದ್ದಾರೆ. ಮೊದಲಿದ್ದವರಾಗಿದ್ದರೆ ಆಲ್ಮೋಸ್ಟ್ ಎಲ್ಲ ಗೊತ್ತಿದ್ದರು. ಇವಾಗ ಸ್ವಲ್ಪ ಪರಿಚಯ ಆಗಬೇಕು ಅವ್ರ ಜೊತೆ. ಅಪ್ಪು ಏನೋ ಆ ಬ್ಯಾಗ್ನ ಹಾಕ್ಕೊಳ್ಳೋಕ್ಕೆ ಆಗಲ್ಲ ಅಂದ್ಬಿಟ್ಟು ಕೈಯಲ್ಲೇ ಹಾಗೆ ನನಗೇನೆ ಕೊಟ್ಟರು. ಅಮ್ಮ ನಂಗೆ ಹಾಕ್ಕೊಳ್ಳೋಕ್ಕಾಗಲ್ಲ, ನೀನೇ ಇಟ್ಕೊ ಅಂತ. ನಾನು ಅಪ್ಪುಗೆ ಹೇಳ್ತಾ ಇದ್ದೆ, ನಾವು ಕಾರ್ ತಗೋತಾ ಇದ್ದೀವಲ್ಲ ಅಪ್ಪು, ಅದಕ್ಕೆ ಕೊಟ್ಟವ್ರ ಅಂತಿದ್ದೆ. ಸೊ ಅದಕ್ಕೆ ಅವನು ನಗ್ತಾ ಇದ್ದ. ಆ್ಯಂಡ್ ನನ್ನ ಫ್ರೆಂಡ್ ಬರ್ತಾರೆ ಅಂತ ಹೇಳಿದ್ನಲ್ಲ, ಅವರು ಆನ್ the way ಬರ್ತಾ ಇದ್ದೀನಿ ಅಂದ್ಬಿಟ್ಟು ಲೊಕೇಶನ್ನ ಕಳಿಸ್ಕೊಂಡ್ರು. ಜಸ್ಟ್ ಅವಾಗ ತಾನೇ ಲೊಕೇಶನ್ ಕಳಿಸ್ಬಿಟ್ಟು, ಸೊ ಅವ್ರು ಬರೋಷ್ಟರಲ್ಲಿ ರೈಸ್ ಇಡೋಣ ಅಂದ್ಬಿಟ್ಟು ಇಡ್ತಾ ಇದ್ದೆ. ನೋಡಿದ್ರೆ ಅವರು ನಾನು ಹೊರ್ಗಡೆನೇ ಊಟ ಮಾಡ್ಕೊಂಡು ಬಂದೆ, ನೀವು ಮಾಡೋಕ್ಕಾಗಲ್ಲ, ಟಯರ್ಡ್ ಆಗಿರ್ತೀರ ಅಂದ್ಬಿಟ್ಟು ನಾನು ಹೊರ್ಗಡೆನೇ ತಿನ್ಕೊಬಂದೆ, ಬೇಡ ಅಂತ ಅಂದರು. ನಾನು ನೋಡಿದ್ರೆ ರೈಸ್ ಮಾಡಿದ್ದೆ, ಸಾಂಬಾರಿತ್ತಲ್ಲ, ಮತ್ತು ಬೆಳಗ್ಗೆದು ಗೊಜ್ಜಿತ್ತು, ಅದು ಚೆನ್ನಾಗಿತ್ತು ರೈಸ್ಗೆ. ಎರಡೂ ಇದೆಯಲ್ಲ, ಎರಡರಲ್ಲಿ ಯಾವ್ದು ಕೇಳ್ತಾರೆ ಅದನ್ನು ಹಾಕೊಡೋಣ ಅಂದ್ಬಿಟ್ಟು ರೈಸ್ಗೆ ಇಟ್ಟಿದ್ದೆ. ನೋಡಿದ್ರೆ ಅವರು ಹೊರ್ಗಡೆನೇ ಊಟ ಮಾಡಿಕೊಂಡು ಬಂದುಬಿಟ್ಟಿದ್ರು. ಯಾರು ಅಂತ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಆ್ಯಂಡ್ ನನಗೆ ನಿನ್ನೆ ಒಂದು ಕಮೆಂಟ್ ಬಂದಿತ್ತು. ಸೊ ಭೂಮಿಕಾ ಅವರೇ, ಇದು ಸಜೆಷನ್ನು, ನಾನು ತಪ್ಪಾಗಿ ತಿಳಿದಿಲ್ಲ, ಸೊ ಹೇಳ್ತಾ ಇದ್ದೀನಿ. ಜಾಸ್ತಿ ಸೀಕ್ರೆಟ್ನ ಮೇಂಟೈನ್ ಮಾಡಿ ತೋರಿಸ್ಕೊಳಕ್ಕೆ ಹೋಗ್ಬೇಡಿ, ರಿಲೇಟಿವ್ಸ್ ಸರಿ ಇಲ್ಲ, ಕಣ್ಗಳು ಜಾಸ್ತಿ ಬೀಳುತ್ತೆ, ನಾನು ಹೀಗೆ ಮಾಡ್ತಿದ್ದೆ ಅಂತ ಹೇಳಿದ್ರಿ. ನಾನು ರಿಪ್ಲೈ ಮಾಡಿದ್ದೆ ಅದಕ್ಕೆ. ಸೊ ಹೌದು, ಕಣ್ಗಳು ಬೀಳುತ್ತೆ. ಇಷ್ಟು ದಿನ ರಿಲೇಟಿವು, ಈ ಫ್ರೆಂಡ್ಗಳು ಅಂದ್ಕೊಂಡು ನಾನು ತುಂಬಾ ದುಡ್ಡನ್ನ ಕಳ್ಕೊಂಡೆ. ಯಾವತ್ತೋ ಈ ಕಾರ್ನ ತೊಗೋಬೇಕಾಗಿತ್ತು, ಅವ್ರುಗಳಿಂದ ನಾನು ಅವ್ರಿಗೋಸ್ಕರ ಅಂತಲೇ ದುಡ್ಡನ್ನ ಖರ್ಚು ಮಾಡಿ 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 ಮಾಡಿ, ಸೊ ನಾನು ಯಾವ ಲೆವೆಲಲ್ಲಿ ಇರಬೇಕೋ ಆ ಲೆವೆಲಲ್ಲೇ ನಾನು ಕೆಳಗಡೆನೇ ಇದ್ದೆ. ಸೊ ಯಾವಾಗ ಫ್ಯಾಮಿಲಿನೂ ಬೇಡ, ಈ ಫ್ರೆಂಡ್ಸ್ಗಳು ಬೇಡ ಅಂತ ನಾನು ತೊರೆದು ನನ್ನ ದುಡ್ಡನ್ನ ನಾನು ಸೇವ್ ಮಾಡ್ಕೊಂಡಿದ್ದೆ. ಆವಾಗಲೇ ನಾನು ಬೆಳೆಯೋಕ್ಕೆ ಸಾಧ್ಯ ಆಗಿದ್ದು. ಈ ಫ್ರೆಂಡ್ಸು ಫ್ಯಾಮಿಲಿ ಏನು ಮಾಡ್ತಾರೆ ಅಂದರೆ, ನಾವು ಕೆಳಗಡೆ ಇರೋದನ್ನ ಅವರು ಬಯಸ್ತಾರೆ ಹೊರತು ನಾವು ಮೇಲ್ಗಡೆ ಬರೋದನ್ನ ಯಾವತ್ತೂ ಬಯಸಲ್ಲ. ಆ್ಯಂಡ್ ಅವ್ರುಗಳು ನೋಡಲಿ ಅಂತಲೇ ಈ ವಿಡಿಯೋಗಳನ್ನ ಹಾಕಿರೋದು. Because ಆ ಫ್ಯಾಮಿಲಿ ಮೆಂಬರ್ಸ್ ಅಂತ ಯಾವ್ಯಾರನ್ನ ನಾನು ತೊರೆದಿದ್ದೀನಿ ಅವರೆಲ್ಲ ಈ ವಿಡಿಯೋಸ್ನ ನೋಡ್ತಾರೆ, ನೋಡಲಿ ಅಂತಲೇ ನಾನು ಹಾಕಿರೋದು. ಇನ್ಮೇಲೆ ಅವ್ರಿಗೆ ಗೊತ್ತಾಗಬೇಕು, ಯಾಕಂದರೆ ನಮ್ಮನ್ನ ಅಷ್ಟು ಕೆಳಗಡೆ ಹೋಗಬೇಕು ಅಂತ ಅವರು ಅಷ್ಟೆಲ್ಲ ಮಾಡಿದ್ದಾರೆ. ಅದು ಪರ್ಸ್ನಲ್ಲು, ಅದನ್ನೆಲ್ಲ ಹೇಳೋಕ್ಕಾಗಲ್ಲ, ಕ್ಷಮೆ ಇರಲಿ. ಸೊ ಅದಕ್ಕೋಸ್ಕರ ನೀವು ಕೆಳಗಡೆ ತುಳಿಯೋಕೆ ಮಾಡಿದ್ರಿ, ಬಟ್ ನಾವು ಮೇಲ್ಗಡೆ ಬರ್ತಾ ಇದ್ದೀವಿ ಅಂತ ತೋರಿಸ್ಕೊಳ್ಳೋಕ್ಕೆ ನಾವು ಯಾವತ್ತೂ ಯಾರಿಗೂ ಅನ್ಯಾಯ ಮಾಡಿಲ್ಲ, ದ್ರೋಹ ಮಾಡಿಲ್ಲ, ಮೋಸ ಮಾಡಿಲ್ಲ. ಆದ್ದರಿಂದ ಮೇಲ್ಗಡೆ ಒಬ್ಬ ದೇವ್ರು ಕಾಯ್ತಾ ಇರ್ತಾನೆ, ಕರ್ಮ ಅನ್ನೋದು ಒಂದು ಕಾಯ್ತಾ ಇರುತ್ತಲ್ವ, ಅದು ಅವ್ರಿಗೆ ರಿಟರ್ನ್ ಹೊಡಿತಾ ಇದೆ. ಅನುಭವಿಸ್ತಾರೆ, ಇನ್ನೂ ಅನುಭವಿಸ್ತಾರೆ ಅವ್ರುಗಳು. ದೇವರು ಯಾವತ್ತಿದ್ರೂ ದೇವ್ರನ್ನ ನಂಬಿ ಅಷ್ಟೇ. ಅವ್ರುಗಳು ಅದು ಮಾಡ್ತಾರೆ, ಇದು ಮಾಡ್ತಾರೆ, ಅದರಿಂದ ಅದು ಇದು ಅವೆಲ್ಲ ಇರುತ್ತೆ. ಏನು ಅಂತ ಅದನ್ನು ಹೇಳ್ಕೊಳಕ್ಕಾಗ್ತಾ ಇಲ್ಲ ನನಗೆ. Because ಹೇಳ್ಕೊಂಡ್ರೆ ಅವ್ರುಗಳು ಇನ್ನೂ ಅದು ಬೇರೆ ರೀತಿಯೇ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಅದರಿಂದ ನಾನು ದೇವರು ಅನ್ನೋದು ಒಬ್ಬರನ್ನ ನಂಬಿದ್ದೀನಿ. ಸೊ ಅವ್ರು ನಮ್ಮನ್ನ ಯಾವತ್ತೂ ಕೈ ಹಿಡಿತಾರೆ ಅಂತ ನನಗೆ ಗೊತ್ತು. ಸೊ ಅಷ್ಟೇ. And thank you so much ಆ ಕಮೆಂಟ್ನ ಮಾಡಿದ್ದಕ್ಕೆ. ನೀವು ಅಷ್ಟೇ ದೇವ್ರನ್ನ ನಂಬಿ ದೇವ್ರಿಗೆ ಪೂಜೆ ಮಾಡಿ. ಯಾರು ನಿಮಗೆ ಬ್ಯಾಡ್ ಕಮೆಂಟ್ ಮಾಡ್ತಾರಾ, ಅವ್ರಿಗೊಂದು ದೇವ್ರ ಮುಂದೆ ಕರ್ಪೂರ ಹಚ್ಚಿ ಅವ್ರಿಗೆ ದೇವ್ರು ಸರಿಯಾಗಿ ತೋರಿಸ್ತಾನೆ ಅಷ್ಟೇ. ನನಗೂ ಒಂದಷ್ಟು ಕಮೆಂಟ್ಸ್ಗಳು ಬರ್ತಾಯಿತ್ತು, ಅದಕ್ಕೆ ಮುಂದೆ ಹೋಗ್ತಾ ನಿಮಗೆ ನನ್ನ ಫ್ರೆಂಡ್ ಕಡೆಯಿಂದನೇ ರಿಪ್ಲೈ ಸಿಗುತ್ತೆ. ಸೊ ಯಾವತ್ತೂ ಯಾರಿಗೂ ಅನ್ಯಾಯ ಮಾಡಿಲ್ಲ ಅಂದಮೇಲೆ ದೇವರು ಅವ್ರಿಗೆ ಒಳ್ಳೇದು ಮಾಡೇ ಮಾಡ್ತಾನೆ ಅನ್ನೋದಕ್ಕೆ ನಾವೇ ಕಾರಣ ಅಷ್ಟೇ.
ಆ್ಯಂಡ್ ಇವಾಗ ರೈಸ್ಗೆಲ್ಲ ಇಟ್ಟೆ, ಪಾತ್ರೆ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಪ್ರಮೋದ್ ಅವ್ರೇನು ಕೆಲಸ ಮಾಡಬೇಡ ಅಂತ ಹೋಗ್ತಾರೆ, ಬಟ್ ಆದರೂ ನಾನು ಸುಮ್ಮನೆ ಕೂರಲ್ಲ, ಏನೇನಾದರೂ ಮಾಡ್ತಾನೇ ಇರ್ತೀನಿ, ಮಾಡ್ತಾನೇ ಇರ್ತೀನಿ. ಏನಕ್ಕಂದರೆ ಮನೆ ಯಾವಾಗಲೂ ಕ್ಲೀನಾಗಿದ್ರೇ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ. ಸೊ ಆದ್ದರಿಂದ ನನಗೆ ಮನೆ ಕ್ಲೀನಾಗಿರಬೇಕು, ಯಾವಾಗಲೂ ಬಟ್ಟೆ ವಾಶ್ ಆಗಿರಬೇಕು. ಏನಾದರೂ ಆಗಲ್ಲ, ಏನಾದ್ರು ಪ್ರಮೋಷನ್ ಶೂಟ್ಸ್ ಇದ್ದರೆ ಮಾತ್ರ ನಾನು ಕೆಲಸ ಮಾಡಿರಲ್ಲ, ಇನ್ನು ನಾರ್ಮಲ್ ಟೈಮಲ್ಲಿ ಮಾಡ್ತೀನಿ. ಸೊ ಇವಾಗ ಒಂದು ಕಡೆಯಿಂದೆಲ್ಲ ಕ್ಲೀನ್ ಆಯಿತು, ನೀವೇ ನೋಡ್ತಾ ಇರ್ಬೋದು. ನಮ್ಮ ಅಕ್ಕ ಇದ್ದಾಗ ತುಂಬ ಲೋಡ್ ಲೋಡ್ ಪಾತ್ರೆಗಳಿತ್ತು, ಇವಾಗ ಸ್ವಲ್ಪ ಕಡಿಮೆ ಆಗುತ್ತೆ. ಆ ಪಾತ್ರೆಗಳು ನೋಡಿದಾಗೆಲ್ಲ ನಮ್ಮ ಅಕ್ಕನೇ ನೆನಪಾಗ್ತಾಳೆ. ನಮ್ಮ ಅಕ್ಕ ಇದ್ದಾಗ ಅಷ್ಟು ಎತ್ತರ ಪಾತ್ರೆ ಬರ್ತಾಯಿತ್ತು, ಇವಾಗ ಜಾಸ್ತಿ ಪಾತ್ರೆಗಳೇ ಇಲ್ಲ ಅಂತ. ಯಾಕಂದರೆ ನಾವು ನಮ್ಮ ಪ್ರಮೋದ್ ಮತ್ತು ಅಪ್ಪು ಹೊರಟೋದ್ರೆ ಇನ್ನು ನಾನು ನಮ್ಮ ಮಾವ ಇರೋದು, ಇನ್ನು ಎರಡು ತಟ್ಟೆ ಬೀಳುತ್ತೆ, ಏನೋ ಒಂದು ಎರಡು ಕುಕ್ಕರ್ ಬೀಳೋದೇ ಹೆಚ್ಚು ನಮ್ಮನೆ. ಅದಾದಮೇಲೆ ಇನ್ನು ಜಾಸ್ತಿ ನಮ್ಮನೆ ಪಾತ್ರೆ ಬೀಳೋದೇ ಇಲ್ಲ. ಇವಾಗ ಅಪ್ಪು ಹೊರಗಡೆ ನಾನು ಆಟ ಆಡ್ತೀನಿ ಅಮ್ಮ, ನೀನು ಕೆಲಸ ಮಾಡ್ಕೊ ಅಂದ್ಬಿಟ್ಟು ಹೊರಗಡೆ ಆಟ ಆಡ್ತಾ ಇದ್ದ. ಆ್ಯಂಡ್ ನಮ್ಮ ಮಾವ ಸೈಕಲ್ ರಿಪೇರಿ ಮಾಡ್ತಾರಲ್ಲ, ಅದೇನೋ ಅವನಿಗೆ ಆ ಕಡೆ ಈ ಕಡೆ ಚಕ್ರ ಲೂಸ್ ಆಗಿತ್ತು ಅಂದ್ಬಿಟ್ಟು ಟೈಟ್ ಮಾಡಿಸ್ಕೊತಾ ಇದ್ದ. ಏನು ಮಾಡ್ತಾ ಇದ್ದಾನೆ ನೋಡೋಣ, ಸೌಂಡೇ ಬರ್ತಿರ್ಲಿಲ್ವಲ್ಲ ಅಂದ್ಕೊಂಡು ನಾನು ಹೊರಗಡೆ ಹೋದೆ. ಅಷ್ಟರಲ್ಲಿ ನನ್ನ ಫ್ರೆಂಡ್ ಕೂಡ ಬಂದರು.
ಎಸ್ ಗೈಸ್, ಅಪ್ಪು ಬಂದ ಈಚೆ ನಮ್ಮ ಮಾವನ ಜೊತೆ ಒಂದು ಸ್ವಲ್ಪ ಆಟ ಆಡ್ತಾ ಇದ್ದ. ನಾನು ಅವನಿಗೂ ಹಂಗೆ ಊಟ ಮಾಡಿಸ್ಬಿಟ್ಟು ನನ್ನ ಫ್ರೆಂಡ್ ಬರ್ತಾರೆ ಅಂತ ನೆನ್ನೆ ವ್ಲಾಗಲ್ಲಿ ಹೇಳಿದ್ನಲ್ಲ, ಸೊ ಅವರು ಬಂದರು. ಅವ್ರಿಗೆ ನಾನು ಅಲ್ಲೇ ರೈಸ್ ಮಾಡಿ ಸಾಂಬಾರು ಬಿಸಿ ಮಾಡಿ ಬಿಸಿ ಬಿಸಿ ಎಲ್ಲ ತಿನ್ನೋಣ ಅಂತ ಅಂದ್ಕೊಂಡು ಆಲ್ರೆಡಿ ಟೈಮ್ ಆಗೋಗಿತ್ತಲ್ಲ, ನಂಗೊಂದು ಸ್ವಲ್ಪ ಸುಸ್ತಾಗ್ತಿತ್ತು. ಅದಕ್ಕೆ ನಾನು ತಿನ್ಕೊಂಬಿಟ್ಟೆ. ಅವ್ರು ನೋಡಿದ್ರೆ ಹೋಟೆಲಲ್ಲೇ ತಿನ್ಕೊಂಬಂದಿದ್ದಾರೆ. ಯಾರು ಬಂದಿದ್ದಾರೆ ನೋಡಿ ನಾನು ನೋಡೋಕ್ಕೆ. ಬನ್ನಿರಿ ಈ ಕಡೆ, ಚೆನ್ನಾಗಿ ಬರ್ತಾಯಿಲ್ಲ. ಮೇಘನ್ ಅವ್ರು ಬಂದಿದ್ದಾರೆ ನನ್ನ ನೋಡೋಕ್ಕೆ ಅಂತ.
ಈಗ ಅವ್ರು ಬಂದಿದ್ದಾರೆ ನೋಡೋಕ್ಕೆ ಅಂತ.
ಅಪ್ಪು ಆಟ ಆಡ್ತಾವನೆ. ಅವರು ಬಲ್ಮುರಿಗೆ ಹೋಗಿ ಆಟ ಆಡಿಕೊಂಡು ಬಂದವರು. ನಾನು ಕುತ್ಕೊಳ್ಳಲ್ಲ ಕುತ್ಕೊಳ್ಳಲ್ಲ ಅಂದ್ಕೊಂಡು ಬಟ್ಟೆ ಎಲ್ಲ ಒದ್ದೆ ಆಗ್ಬಿಟ್ಟಿದೆ.
ಬಟ್ಟೆ ಎಲ್ಲ ಒದ್ದೆ
ಹೋಗೋಷ್ಟ್ರಲ್ಲಿ ಸರಿಯಾಗಿ ತೋರಿಸುತ್ತೆ ಅವರಿಗೆ, ಸುಲ್ತ್ಕೊಂಡ್ಬಿಡುತ್ತೆ ಅದು.
ಅಯ್ಯೋ ಫುಲ್ ಎಷ್ಟು ಬ್ಲ್ಯಾಕ್ ಕಾಣಿಸುತ್ತೆ.
ನನ್ನ ವಾಟ್ರಲ್ಲಿ ಆಟ ಆಡಿದಾಗ ಸುಲ್ತ್ಕೊಳ್ಳುತ್ತೆ.
ಯಪ್ಪ, ಅಲ್ಲಂತೂ ನೀರೇ ಇರಲಿಲ್ಲ ಫುಲ್ಲು.
ಯಾರೋ ಹುಡುಗಿರೆಲ್ಲ ಸಿಕ್ಕಿದ್ರಂತೆ, ಚೆನ್ನಾಗಿ ಆಟ ಆಡಿದ್ರಂತೆ.
ಹೌದು, ಕಾಲೇಜ್ ಹುಡುಗಿರು ಸಿಕ್ಕಿದ್ರು.
ತುಂಬ ದಿನನೇ ಆಯಿತು, ಆಲ್ಮೋಸ್ಟ್ ನಮ್ಮ ಬರ್ಡೇ ಟೈಮಲ್ಲೇ ಬಂದಿದ್ದು. ಸೊ ಎಲ್ಲರೂ ಯಾಕೆ ಮೀಟ್ ಮಾಡ್ತಾಯಿಲ್ಲ ಏನು ಎತ್ತ ಮುನ್ಸ್ಕೊಬಿಟ್ಟಿದೀಗ.
ಅದು ಬಂದೇ ಇರಲಿಲ್ಲ. ನಾವೊಬ್ರು ಜಗಳ ಆಡ್ಕೊಂಡ್ಬಿಟ್ಟಿದೀವಿ, ಅದಕ್ಕೆ ಮೀಟ್ ಮಾಡ್ತಾ ಇಲ್ಲ. ಬರೀ ಡೈಲಿ ಫೋನಲ್ಲಿ ಮಾತ್ರ ಮಾತಾಡ್ತೀವಿ ಅಷ್ಟೇ.
ಫೋನಲ್ಲಿ ಕಾಮನಾಗಿ ಎಲ್ಲರ ಜೊತೆನೂ ಮಾತಾಡ್ತಾ ಇದ್ದೀನಿ. ಸೊ ಅಂದರೆ ನಾನು ಹೋಗಂಗಿಲ್ಲ ಅಂದ್ಬಿಟ್ಟು ಅವರಗಳೇ ಬರ್ತಾ ಇದ್ದಾರೆ ಅಷ್ಟೇ.
ಬಂದು ನೋಡ್ಕೊಂಡು
ಏನು ಎತ್ತ ಎಲ್ಲ ಏನಕ್ಕೆ ಏನು ರೀಸನ್ ಎಲ್ಲ ಅತಿ ಶೀಘ್ರದಲ್ಲೇ ಗೊತ್ತಾಗುತ್ತೆ. ಅಲ್ಲಿವರೆಗೂ ಏನು ಮಾಡಬೇಕು, ತಾಳ್ಮೆಯಿಂದ ವೆಯ್ಟ್ ಮಾಡಬೇಕು.
ವೆಯ್ಟ್ ಮಾಡಬೇಕು, ವೆಯ್ಟ್ ಮಾಡಬೇಕು.
ಮುಖ್ಯನೇ ಬೇಗನೆ ಯಾರೋ ಕಮೆಂಟ್ ಮಾಡಿದ್ರಲ್ಲ, ನಾನು ಓಪನ್ ಮಾಡಿದ್ದೀನಿ ನಿಮ್ಮ ಶಾಪ್ನ, ಏನು ಮುಚ್ಚೋಗ್ಬಿಡುತ್ತೆ ಒಂದು ತಿಂಗಳಿಗೆ, ಮುಚ್ಚಾಕ್ಬಿಟ್ರಾ ನಿಮ್ಮ ಅಂಗಡಿನ?
ಹಾಂ, ಮುಚ್ಚೋಗ್ಬಿಡುತ್ತೆ. ಹಾಂ, ಅವಳು ಕೆಲವು ಮುಚ್ಚಾಕ್ಬೇಕು ಅಂದರೆ ಮುಚ್ಕೊಂಡು ಹೋಗ್ಬಿಟ್ರು.
ಅವ್ರು ಯಾರು
ಆ್ಯಕ್ಚುಲಿ ನಮ್ಮಮ್ಮ ಇದನ್ನು ಅವತ್ತಿಂದನೇ ಹೇಳಬೇಕು ಅಂದ್ಕೊಂಡಿದ್ದೆ, ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಕಮೆಂಟ್ ಮಾಡಿದಾಳೆ ಅವಳು ಬೇಕು ಬೇಕು ಅಂತಲೇ. ಇದನ್ನು ಇದು ಅಕೌಂಟ್ಗೆ ಹೋಗಿ ಕಮೆಂಟ್ ಮಾಡ್ತಾಳೆ, ನನ್ನ ಅಕೌಂಟ್ಗೂ ಬಂದು ಕಮೆಂಟ್ ಮಾಡ್ತಾಳೆ. ಅವ್ರವ್ರ ಅಕೌಂಟ್ಗೆ ಏನೇನು ಕಮೆಂಟ್ ಮಾಡಬೇಕು ಆ ಥರ ಮಾಡ್ಕೊಂಡು ಹೋಗ್ತಿದ್ದಾಳೆ ಅವಳು. ನೀನು ಭೂಮಿಕನ ಕೈಲಿ ಓಪನ್ ಮಾಡಿಸಿದ್ಯಾ, ಅವಳದು ಅದೇನೋ ಕೈ ಮುಚ್ಚೋಗ್ಬಿಡುತ್ತೆ ಅಂತ.
ಮುಚ್ಚೋಗ್ಬಿಡುತ್ತೆ ಒತ್ತೆ. ಹಾಂ,
ಮುಚ್ಚೋಗೋದಾಗಿದ್ದರೆ ನಮ್ಮ ಮೇಘನವರು ಸ್ಕೂಟಿನೇ ಬೈ ಮಾಡ್ತಿರ್ಲಿಲ್ಲ, ಓಕೆನಾ? ಅವ್ರು ಚೆನ್ನಾಗೇ ಲೆವೆಲ್ಲಾಗಿ ಗ್ರೋತ್ ಆಗ್ತಾ ಇದ್ದಾರೆ, ಇನ್ನೂ ಗ್ರೋತ್ ಆಗ್ತಾರೆ. ಯಾಕಂದರೆ ಒಳ್ಳೆ ಮನಸ್ಸಿಂದ ಓಪನ್ ಮಾಡಿಕೊಟ್ರೆ ಎಂಥವ್ರೂ ಬೆಳೀತಾರೆ. ಹೋಗ್ಬಿಟ್ಟು ಓ ಇವಳು ಅಂಗಡಿ ಓಪನ್ ಮಾಡ್ತಾಳೆ ಅಂತ ಕೆಟ್ಟ ಮನಸ್ಸಲ್ಲಿ ಅದನ್ನು ಓಪನ್ ಮಾಡಿದ್ರೆ ಆಗಲ್ಲ, ಓಕೆನಾ? ಹೆಂಗಿದೆ ಬಿಸ್ನೆಸ್?
ಚೆನ್ನಾಗಿದೆ. ಇವಾಗ ನನ್ನ ಪೇಜ್ ಹೋಗಿದ್ರು ಮತ್ತೆ ಒಂದು ಲೆವೆಲಿಗೆ ಮತ್ತೆ ಬಳ್ಕೊಂಡ್ ಬರ್ತದೆ, ಮತ್ತೆ ಅಲ್ಲಿಗೆ ಬಂದೇ ಬರ್ತೀನಿ ನಾನು.
ಆ ಪೇಜ್ ಏನೋ ಆಗಿತ್ತು ಅವ್ರದ್ದು. ಸೊ ಅವರು ಮಾನಿಟೈಸೇಷನ್ ಎಲ್ಲ ಸಾರಿ ಏನೋ ಬ್ಲೂಟಿಕ್ ತೊಗೊಂಡಿದ್ರೆ ಅದರ ಆಗ್ತಿರ್ಲಿಲ್ಲ. ಸೊ ಅದರಿಂದ ಹಂಗಾಯಿತು. ಬಟ್ ಅದು ರಿಕವರಿ ಆಗುತ್ತೆ ನೋ.
ಹಂಗಾಯ್ತು. ಮತ್ತು ಯಾರು ಕಮೆಂಟ್ ಹಾಕಿಲ್ಲ ಅವ್ರಿಗೆ ಹೇಳ್ತೀನಿ, ನಾನು ಇವತ್ತಿಗೂ ಇವ್ರ ಹತ್ರ ಹೇಳ್ತೀನಿ, ನಾನು ಜ್ಯುವೆಲ್ಸ್ ತಗೊಳಕ್ ಹೋದಾಗ ಇವ್ರ ಹತ್ರ ದುಡ್ಡು ಇಸ್ಕೊಂಡು ಹೋದ್ರೆ ಅಥವಾ ಫೋನ್ ಪೇ ಏನೋ ನಾನು ದುಡ್ಡು ಇಸ್ಕೊಂಡು ಇವ್ರ ಕೈಯಿಂದ ನಾನು ಕ್ಯಾಶ್ ತಗೊಂಡು ಅವ್ರಿಗೆ ಕೊಟ್ರೆ ನಿಜವಾಗ ಆ ಸ್ಟಾಕ್ ಹೆಂಗ್ ಬಂತು ಹೆಂಗ್ ಖಾಲಿ ಆಯ್ತು ಅಂತಾನೆ ಗೊತ್ತಾಗಲ್ಲ. ನಿಂಗೆ ನೆನ್ನೆ ಹೇಳಿಲ್ಲ ವಿಷಯನ, ಅದು ಹೆಂಗ್ ನಾನು ತಂದೆ ಹೆಂಗ್ ಖಾಲಿ ಆಯ್ತು ಅಂತಾನೆ ಗೊತ್ತಲ್ಲ, ಅಷ್ಟು ಬೇಗ ಖಾಲಿ ಆಗುತ್ತೆ.
ಹೌದು, ನಮ್ಮ ಹಸ್ಬೆಂಡ್ಗೂ ಕಾಲ್ ಮಾಡಿ ಹೇಳ್ತಾ ಇದ್ರು ಅವರು.
ನಾನು ಎಷ್ಟು ನಾನು ಹೇಳ್ತಿರ್ತೀನಿ ಲಕ್ಕಿ ಚಾರ್ಮ್ ಅಂತ ಹೇಳ್ಬಿಟ್ಟು.
ಕುತ್ಕೊಂಡು ಸುಮ್ಮನೆ ಕಮೆಂಟ್ ಮಾಡೋದಲ್ಲ, ಒಳಗಡೆ ಏನು ನಡೀತಾ ಇದೆ ಅಂತ ಅದನ್ನು ತಿಳ್ಕೊಬೇಕು. ಇವತ್ತಿನವರೆಗೂ ನಾನು ನಮ್ಮ ತಾಯಿ ಮನೆಗೆ ನಾನು ಸಿಂಗಲಾಗಿ ಹೋಗದೆ ಇರೋ ಕಾರಣ ಏನಂದರೆ, ನಮ್ಮ ಹಸ್ಬೆಂಡು ನಿನ್ನ ಮನೆ ಮಹಾಲಕ್ಷ್ಮಿ, ನೀನು ಹೋದ್ರೆ ಲಕ್ಷ್ಮಿ ಹಿಂದೆ ಹೊಟ್ಟೋಗುತ್ತೆ ಅಂತ ಇಲ್ಲಿವರೆಗೂ ಕಳಿಸಲ್ಲ. ಅದು ಇಡೀ ನನ್ನ ಫ್ರೆಂಡ್ಸ್ಗೆಲ್ಲರಿಗೂ ಗೊತ್ತು. ಇದೇ ಕಾರಣಕ್ಕೆ ನಮ್ಮ ಅಮ್ಮನ ಮನೆಗೆ ಹೋಗಿ ನಾನು ಸಿಂಗಲಾಗಿ ಉಳ್ಕೊಳ್ಳಲ್ಲ. ಪ್ರಮೋದ್ ಅವ್ರು ಇದ್ದರೆ ಮಾತ್ರ ನಾನು ಉಳ್ಕೊಳ್ಳೋದು, ಹೋಗೋದು. ಹಾಗೆ ನಮ್ಮ ಮನೇನ ನಾನು ಬೆಳೆಸ್ತಾ ಇದ್ದೀನಿ, ಯಾವ ಲೆವೆಲಿಗೆ ಬೆಳೆಸ್ತಾ ಇದ್ದೀನಿ ಅಂತ ಇನ್ನೂ ಮುಂದೆ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ವೇಟ್ ಮಾಡಬೇಕಷ್ಟೇ.
ಅಪ್ಪು ಏನೋ ಮಾಡ್ತಾರೆ, ಊಟ ಬೇಡ, ಊಟ ಮಾಡ್ಕೊಂಡೇ ಬಂದಿದ್ದೀನಿ ಇವಾಗ ನಾನು.
ಒಂದು ಸ್ವಲ್ಪ ಊಟ ಮಾಡಿ.
ಸ್ಟ್ರೈನ್ ಆಗ್ಬಾರ್ದು ಅಂದ್ರೆ ಊಟ ಮಾಡ್ಕೊಂಡೇ ಬಂದ್ಬಿಟ್ಟೆ ಅಂತಾಗಿ.
ಇಲ್ಲ, ಅಡುಗೆ ಮಾಡಿದ್ದೆ ನಾನು
ಇಲ್ಲ, ಇನ್ನ ಬೇಗ ಬಂದ್ಬಿಡ್ತಿದ್ದೆ ನಾನು, ಇನ್ನ ಬೇಗ ಬರ್ತಿದ್ದೆ. ಇಲ್ಲಿ ಬರೋಣ ಅಂತ ಊಟ ಮಾಡ್ಕೊಂಬಿಟ್ಟೆ ಬಂದ್ಬಿಟ್ಟೆ ತಾಗಿ. ಅಲ್ಲಿ ಇಲ್ದೋಳು ಇಲ್ಲ ಬೇಗ ಬರ್ತಿದ್ದೆ.
ಇವತ್ತಿಲ್ಲ. ನಾನು ಮಲ್ಕೊಂಡು ರೆಸ್ಟ್ ಮಾಡ್ತಾ ಇದ್ದೆ. ಅದಿದ್ದೇನೆ 6 o'clock ಆಯಿತು. ಆ್ಯಂಡ್ ಪ್ರಮೋದ್ ಅವ್ರು ಇವಾಗ ತಾನೇ ಬಂದರು. ನಾನು ಡ್ರೈವಿಂಗ್ ಕ್ಲಾಸ್ಗೆ ಹೋಗಲ್ಲ ಇವತ್ತು, ಮೀಟಿಂಗ್ ಇದೆ ಅಂತ ಹೇಳ್ತಾ ಇದ್ರು. ಪ್ರಮೋದ್ ಅವ್ರಿಗೆ ಮೀಟಿಂಗ್ ಇತ್ತಲ್ಲ, ಅವರು ಚಕ ಚಕ್ ಅಂತ ಫ್ರೆಶ್ ಅಪ್ ಆಗಿ ಓಡೋಗಿ ಲ್ಯಾಪ್ಟಾಪ್ ಆನ್ ಮಾಡಿಕೊಂಡ್ರು. ಸೊ ಅಷ್ಟರಲ್ಲಿ ಮನೆಗೆ ರಿಲೇಟಿವ್ಸ್ ಬೇರೆ ಬಂದರು, ಅವರು ಮೀಟಿಂಗ್ ಬೇರೆ ಇನ್ನೇನು ಶುರುವಾಗುತ್ತೆ ಅಷ್ಟರಲ್ಲಿ ರಿಲೇಟಿವ್ಸ್ ಬಂದರು. ಅವ್ರನ್ನೆಲ್ಲ ವಿಚಾರಿಸ್ಕೊಂಡು ಮಾತಾಡ್ಸ್ಕೊಂಡು ಕಳಿಸಿದ್ವಿ. ಆ್ಯಂಡ್ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಆ್ಯಂಡ್ ಅವರು ಹೇಳ್ತಾಯಿದ್ರು, ನಮ್ಮ ಅವ್ರು ಯಾರಂದರೆ ನಮ್ಮ ಮಾವ ಅವರ ಅಕ್ಕನ ಸೊಸೆ ಅವರು. ನಿನ್ನ ವೀಡಿಯೋಸ್ ಎಲ್ಲ ನೋಡ್ತೀವಪ್ಪ ನಾವು ಯೂಟ್ಯೂಬಲ್ಲಿ ಅಂದ್ಕೊಂಡೆಲ್ಲ ಮಾತಾಡಿಸ್ತಿದ್ರು. ಅವ್ರ ಜೊತೆ ಮಾತಾಡಿಕೊಂಡು ಗೃಹ ಪ್ರವೇಶಕ್ಕೆ ಹೇಳಕ್ಕೆ ಬಂದಿದ್ದು, ಮಾತಾಡಿಕೊಂಡು ಅವ್ರಿಗೆ ಜ್ಯೂಸ್ ಎಲ್ಲ ಕೊಟ್ಟು ಅವ್ರು ಕಳಿಸ್ಬಿಟ್ಟು ಓಡಿ ಬಂದು ಇವರು ಲ್ಯಾಪ್ಟಾಪ್ ಆನ್ ಮಾಡಿಕೊಂಡ್ರು. ಪ್ರಮೋದ್ ಅವ್ರು ಏನು ಸ್ಪೆಕ್ಸ್ ಹಾಕೊಂಡಿದ್ದಾರೆ ಅಂತ ನೋಡಬೇಡಿ, ಅದು ಟೆಸ್ಟಿಂಗ್ ಗ್ಲಾಸ್ ಎಲ್ಲ ನಾವು ಲೆನ್ಸ್ ಕಾರ್ಟಲ್ಲಿ ತಂದ್ವಲ್ಲ ಪ್ರೊಟೆಕ್ಷನ್ಗೆ ಅಂದ್ಬಿಟ್ಟು ಅದು ಹಾಕ್ಕೊಂಡಿದ್ದಾರೆ ಅಷ್ಟೇ, ಅಂದರೆ ಕಣ್ಣಿಗೆ ಏನೂ ಎಫೆಕ್ಟ್ ಆಗಬಾರ್ದು ಅಂತ. ಸೊ
Ramanna kebab famous, egg rice and kebab ಇಲ್ಲೇ. ಸೊ ಅದಕ್ಕೆ ನಾನು ಇಲ್ಲೇ ತಿನ್ಕೊಂಡು ಮನೆಗೆ ಬಂದೆ. ಗೈಸ್, ಇವತ್ತೇ ಮನೆಗೆ ಬಂದ್ವಿ ಎಗ್ ರೈಸ್ ತಿನ್ಕೊಂಡು. ಹಾಗೆ ಒಂದು ಪಾರ್ಸೆಲ್ ಬರಬೇಕಿತ್ತು, ಅದನ್ನು ಹಂಗೆ ಕಲೆಕ್ಟ್ ಮಾಡಿಕೊಂಡು ಬಂದ್ವಿ. ಅವರು ಲೊಕೇಶನ್ಗೆ ಬರ್ತಾಯಿದ್ರು, ಅವರೇ ಯಾರು ಮಾಡಿದ್ದಾರೆ ಅವರೇ ತಂದು ಕೊಟ್ಟಿದ್ದಾರೆ. ನೋಡೋಣ ಏನಿದೆ ಅಂತ.
ಏನಿದೆ ಅಂತ ನೋಡಿ ಬಿಡೋಣ. ಗೆಸ್ ಮಾಡಿ.
ಅಪ್ಪುನೇ ಸೊ ಎಕ್ಸೈಟೆಡ್ ಇದ್ದಾರೆ.
ಅಂದರೆ ನನಗೆ ಆಲ್ಮೋಸ್ಟ್ ಒನ್ ಮಂತ್ ಬ್ಯಾಕೆ ಬರಬೇಕಿತ್ತು. ಸೊ ಇವತ್ತು ಹಾಕಿದ್ನಲ್ಲ ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ, ಎಷ್ಟು ಲಕ್ಷದ ಕಾರ್ ತೊಗೊಂಡ್ವಿ ಅಂದ್ಕೊಂಡು. ಸೊ ಅದು ನೋಡಿಬಿಟ್ಟು ಮೆಸೇಜ್ ಹಾಕಿದ್ರು, ತುಂಬ ದಿನನೇ ಆಗೋಯ್ತು, ತಂದು ಕೊಡ್ತೀನಿ ಅಂತ.
ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ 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 ನೋಡಿ
ಕಾರ್ದ ಹ್ಯಾಂಗಿಂಗ್ ಕಳಿಸಿಲ್ವಾ?
ಅದೇ ಅನ್ಸುತ್ತೆ.
ಏ ಇಲ್ಲ ಇಲ್ಲ, ಅದು ದೊಡ್ಡದು ನಾನು ನೋಡಿದ್ದು.
ನೋಡಿ ಫ್ರೆಂಡ್ಸ್, ಯಾವ ಥರ ಕೊಟ್ಟವ್ರೆ.
ನಾರ್ಮಲ್ ಇಷ್ಟೇನಾ? ಯಾವುದು ನೋಡು ಪಮ್ಮಿ, ಇದೇನು ಪಮ್ಮಿ ಕೇಳ್ತೀನಿ ಇರೋ. ಫಸ್ಟ್ ಆಫ್ ಆಲ್ ನಂಗೆ ಕಾರ್ ಹ್ಯಾಂಗಿಂಗೇ ಬೇಕಿತ್ತು, ಕಾರ್ ಹ್ಯಾಂಗಿಂಗೇ ಇಲ್ಲ ಇದರಲ್ಲಿ. ಫೋನು ಗೈಸ್, ನಾನೇನು ಊಟ ಮಾಡಲಿಲ್ಲ, ಅಲ್ಲೇನೇ ನಂಗೆ ಜಾಸ್ತಿ ಆಯಿತು ಅದೇ. ಸೊ ಇವರು ಊಟ ಮಾಡ್ತಾ ಇದ್ದಾರೆ. ಈಗ ಊಟ ಮಾಡ್ಬಿಟ್ಟು ಮಲ್ಕೊಳ್ಳೋದೆ. ವಿಡಿಯೋ ಎಲ್ಲ ಆಲ್ರೆಡಿ ಅಪ್ಲೋಡ್ ಆಗಿದೆ. ಸೊ 10:30, ಇವತ್ತೇ ಲೇಟ್ ಆಯಿತು. ಆ್ಯಕ್ಚುಲಿ ನಾವು 10 ಓ ಕ್ಲಾಕ್ ಒಳಗಡೆನೇ ಮಲ್ಕೊಬಿಡ್ತೀವಿ. ನಾನು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದೇಳಬೇಕಲ್ವ, ಅದಕ್ಕೋಸ್ಕರ ಬೇಗ ಮಲ್ಕೋತೀನಿ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಕಮೆಂಟ್ ಮಾಡೋಕ್ಕೂ ಮುಂಚೆ ಸ್ವಲ್ಪ ಯೋಚನೆ ಮಾಡಿ, ಬ್ಯಾಕ್ಗ್ರೌಂಡ್ ತಿಳ್ಕೊಂಡು ಕಮೆಂಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. And thank you, love you all, bye.